This is different concept, ಇಲ್ಲಿ ಎಲ್ಲೂ ಇಲ್ಲ, ಇದನ್ನು ಮಾಡೋಣ ಅನ್ನುವಂಥದ್ದನ್ನು ಅವ್ರು ತಂದಾಗ ಅದನ್ನು ಪ್ರೊಜೆಕ್ಟ್ ಮಾಡಿ ಅದನ್ನು ಡಿ ಪಿ ಆರ್ ಮಾಡಿಸಿ ಅದನ್ನು ಮಾಡುವಂಥ ಕೆಲಸ ಮಾಡತ್ತೆ.
ಸರಿ, ಜೊತೆ ಕೋಟೆಗೆ ಸಂಬಂಧಪಟ್ಟಂಗೆ ಮತ್ತೇನಾದರೂ ಪ್ಲಾನಿಂಗ್ಸ್ ಅಥವಾ ಒಂದು
ಇಲ್ಲ, ಅದು ಟೂರಿಸಮ್ ಆಕರ್ಷಣೆ ಸಲುವಾಗಿ ಈಗ ಮತ್ತೆ ಹಲವಾರು ಬೇರೆ ಬೇರೆ ಇಲಾಖೆ ಮುಖಾಂತರ ಅದಕ್ಕೆ ದುಡ್ಡು ತರುವಂಥದ್ದು ಮಾಡತ್ತೇವೆ. ಯಾಕಂದ್ರೆ ಇದಕ್ಕೆ ಎಷ್ಟಾದರೂ ಕಮ್ಮಿ. ಯಾಕಂದ್ರೆ ಭಾಳಷ್ಟು ವರ್ಷದಿಂದ ನೆನಗುದಿಗೆ ಬಿದ್ದ, ನೆನಗುದಿಗೆ ಅನ್ನೋಕ್ಕಿಂತ ಅದ್ರ ಬಗ್ಗೆ ನಿರ್ಲಕ್ಷ್ಯ ವಹಿಸಿದ್ದಕ್ಕಾಗಿ ಒಂದೊಂದು ಏನೇನೇನೋ ಹಾಕ್ಕೊಂತ ಬಂದವು. ಆದರೆ ಇದನ್ನ ಕಂಪ್ಲೀಟ್ ಪ್ಲ್ಯಾಂಡಾಗಿ ನಾವು ಅಧಿಕಾರದಾಗ ಇರ್ತೇವೆ ಬಿಡ್ತೇವೆ ಸೆಕೆಂಡ್ರಿ, ಬಟ್ ಒಂದು ಬ್ಲೂ ಪ್ರಿಂಟ್ ರೆಡಿ ಮಾಡ್ಕೊಂಡು ಅವಕಾಶ ಯಾರು ಕೊಡ್ತಾರೆ ಅದನ್ನು ಮುಂದುವರಿಸ್ಕೊಂಡು ಅದನ್ನು ಚೆನ್ನಮ್ಮನ ವಿಷಯದಲ್ಲಿ ಏನೂ ತಾರತಮ್ಯ ಮಾಡದೆ ಈ ಕ್ಷೇತ್ರದ ಪ್ರತಿನಿಧಿಯ ಹೆಸರಿನಿಂದ ಬಂದವರದೇವು. ಅದನ್ನು ಆ ಜನತೆಗೆ ಈ ಕರ್ನಾಟಕ ಹಾಗೂ ನಮ್ಮ ದೇಶಕ್ಕೆಲ್ಲರಿಗೂ ಚೆನ್ನಮ್ಮನ ಇತಿಹಾಸನ ತೋರಿಸ್ಬೇಕಾಗೈತಿ. ಮತ್ತು ಅದ್ರ ಜೊತೆಗೆ ಟೂರಿಸ್ಟನ್ನ ಆಕರ್ಷಣೆ ಮಾಡ್ಬೇಕಾದಂಥದ್ದು ಒಂದು ಕೆಲಸ. ಯಾಕಂದ್ರೆ ಐತಿಹಾಸಿಕ ಉಳ್ಳಂಥ ಈ ಚೆನ್ನಮ್ಮನ ಕಿತ್ತೂರನ್ನ ತೋರಿಸ್ತೇವೆ. ಇಲ್ಲಿ ಬಂದು ಹೋಗಿ ನೋಡಿ ಹೋದಾಗ ಜನರು ಬರೀ ಕೋಟೆ ಗೋಡೆ ಒಂದು ನೋಡ್ಬೇಕಾಗತ್ತೈತಿ. ಯಾಕಂದ್ರೆ ಎಲ್ಲ ದೃಷ್ಟಿಕೋನದಿಂದ ಟೂರಿಸಮ್ ಇಲಾಖೆ ಮುಖಾಂತರ ಪಾರ್ಕಿಂಗ್ ಸ್ಲಾಟ್ಸ್ ಆಗಲಿ, ಟಾಯ್ಲೆಟ್ಸ್ ಆಯ್ತು, ಡ್ರಿಂಕಿಂಗ್ ವಾಟರ್ ಫೆಸಿಲಿಟೀಸ್, ಟೂರಿಸ್ಟಿಗೆ ಏನು ಬೇಕಾದಂಥ ಬೇಸಿಕ್ ನೆಸೆಸಿಟೀಸ್ ಕೂಡ ಅದನ್ನು ಪ್ರೊವೈಡ್ ಮಾಡ್ತೇವೆ ಅಂತಂದಾರು. ಆಲ್ರೆಡಿ ಒಂದು ಮೂರು ಮೂರುವರೆ ಕೋಟಿ ರೂಪಾಯಿ ಅದಕ್ಕೂ ಡಿ ಪಿ ಆರ್ ಮಾಡಿಸಿ ಕಳಿಸಿದೆವು ಅದನ್ನು.
ಸರಿ, ಸಾರ್ವಜನಿಕ ವಲಯದಲ್ಲಿ ಒಂದು ಬಹಳ ಅತಿ ಮು- ಮುಖ್ಯವಾದಂಥ ಒಂದು ಕ್ವಶನ್ ಇದೆ ಸರ್. ಈಗ ನಾವು ಕಂದಕವನ್ನ ಸುಸಜ್ಜಿಗೊಳಿಸಿ ಅದೊಂದು ಏನೋ ಒಂದು ಬೋಟಿಂಗ್ ಮುಖಾಂತರ ಒಂದು ಅತ್ಯಾಧುನೀಕರಣ ಒಂದು ಡಿಜಿಟಲ್ ಇದ್ರ ಮುಖಾಂತರ ತೋರ್ಪಡಿಸೋದು ಪ್ಲಾನಿಂಗ್ ಇದೆ ಸ ಅಂತ ಅಂತ ಅದು ನಿಜಾನ ಅಂತ?
ಈ ಎಸ್, ಅದು ಅದನ್ನ ಪ್ರೊಜೆಕ್ಟ್ ಫಸ್ಟ್ ಅದಕ್ಕೆ ಅದ ವಿಚಾರ ಇತ್ತು ನಂದು. ಯಾಕಂದ್ರೆ ಇಲ್ಲಿ ಜೈಪುರ್ ಗೀಪುರ್ಗೆ ಹೋದಾಗ ಎಲ್ಲ ಅರಮನೆ ಸುತ್ತಮುತ್ತ ನೀರು ಐತಿ, ಅಲ್ಲಿ ಅದನ್ನು ಮಾಡಿಲ್ಲ. ಬಟ್ ಬೋಟಿಂಗ್ ಗೀಟಿಂಗ್ ಆ ಆ ಪ್ರಮಾಣದಾಗ ಇಲ್ಲ ಅಲ್ಲಿ. ಅದು ಅದು ಆ ಅರಮನೆದು ಇತಿಹಾಸ ಹೋಗ್ತೈತೆ ಅನ್ನೋಂಥ ದೃಷ್ಟಿಯಿಂದ ಅಲ್ಲಿ ಟೂರಿಸ್ಟ್ಗಳ್ನ ಇದನ್ನು ಮಾಡಿಲ್ಲ. ಬಟ್ ಅದನ್ನು ನಮಗೆ ಅವಕಾಶ ಐತಿ ಇಲ್ಲಿ ಮಾಡಕ್ಕೆ. ದೊಡ್ಡ ಕಂದಕ ಐತಿ, ಎರಡು ಎರಡು ಅಡ್ವಾಂಟೇಜ್ ಅದಾವೆ ಕಿತ್ತೂರು ಪಟ್ಟಣಕ್ಕೆ. ಅಲ್ಲಿ ಹೋಗಿ ನೀರು ನಿಂತು ಸ್ವಲ್ಪ ಹುಳ ಬಿದ್ದಿದೆ, ಅದನ್ನ ತೆಗೆಸುವಂಥದ್ದು ಮಾಡಬೇಕು, ಆ ನವೀಕರಣ ಮಾಡುವಂಥದ್ದು. ಅದನ್ನ ತರ್ಡ್ ಫೇಸ್ದಾಗ ಅದನ್ನು ಇಟ್ಕೊಂಡು ಈಗಾಗಲೇ ಮೇಲೆ ತುಂಬಿಗೇರಿಂದ ಕೆನಲ್ ಫಾರ್ಮೇಷನ್ ಒಂದು ಸಿಕ್ಸ್ಟಿ ಪರ್ಸೆಂಟ್ ಆಗೈತಿ, ಇನ್ನೂ ಒಂದು ಫಾರ್ಟಿ ಪರ್ಸೆಂಟ್ ಆಗಬೇಕಾಗೈತೆ. ಅದಕ್ಕೂ ಕೂಡ ಅನುದಾನ ಕೇಳಿದ್ದೀನಿ, ಕೊಡ್ತೀನಿ ಅಂದರು. ಅದನ್ನು ಇಲ್ಲಿ ಕೆರೆದಿಂದ ಕೂಡಿ ಎಬ್ಬಿಸಿದ್ರೆ ಸೀದಾ ಕಂದಕಕ್ಕೆ ಹೋಗುವಂಥ ನಿಟ್ಟಿನಲ್ಲಿ ಅದು ರೀಕನ್ಸ್ಟ್ರಕ್ಷನು ಆಗೈತೆ ಕೆನಲ್. ಇನ್ನೊಂದು eight hundred nine hundred meters ಉಳ್ದೈತಿ. ಅಲ್ಲಿ ಮಾಡಿಬಿಟ್ರೆ ಈ ಕೆರೆ ನೀರು ನೇರವಾಗಿ ಕಂದಕ ತುಂಬಿಸುವಂಥ ಕೆಲಸ ಮಾಡ್ತೈತಿ. ಅದನ್ನ ಹೂಳು ಎತ್ತಿ ಒಂದು ಸಣ್ಣ ಒಂದೆರಡು ಬ್ರಿಡ್ಜ್ ಎಂಟ್ರೆನ್ಸಿಗೆ ಕೊಟ್ಬಿಡ ಒಂದು ಸುಂದರವಾದಂಥ ಒಂದು ಸಣ್ಣ ಲೇಕು ಆಗ್ತೈತಿ. ಅದ್ರ ಜೊತೆ ಅಲ್ಲಿ ಸಂಬಂಧಪಟ್ಟಂಗೆ ಅಲ್ಲಿ ನಾವು ಟೂರಿಸಮ್ಗೆ ಆಕರ್ಷಣೆ ಏನು ಮಾಡ್ಬೇಕು ಅದನ್ನು ಮಾಡೋಕ್ಕೂ ಅವಕಾಶ ಆಕೈತಿ. ಅದ್ರ ಜೊತೆ ಹಳಿ ಕಿತ್ತೂರು ಊರಿಗೆ ನೀರಿನ ಬರನೂ ಹೋಕ್ಕೈತಿ. ಯಾಕಂದ್ರೆ ಇನ್ಫಿಲ್ಟ್ರೇಷನ್ ಆಗೋದ್ರಿಂದ ಹಳೆ ಬಾವಿಗಳು ನಮ್ಮ ಕೆ ಸಣ್ಣ ಸಣ್ಣ ಬೋರ್ವೆಲ್ ರೀಚಾರ್ಜ್ ಆಕೈತಿ. ಅರ್ಧ ಪಟ್ಟಣದ ನೀರಿನ ಬ್ಯಾಸ್ಗ್ಯಾಗ ನೀರಿನ ದಾಹ ಕೂಡ ತೀರಿಸುವಂಥದ್ದು ಆಕ್ಕೈತೆ.
ನೀರಾವರಿಯ ನಿವಾರಣೆ ಜೊತೆಗೆ ಕಿತ್ತೂರಿನ ಗತವೈಭವನ ಮರುಕಳಿಸುವ ನಿಟ್ಟಿನಲ್ಲಿ ನಾವು ಕಾಣಬಹುದು.
ಎಸ್ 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 ಅಲ್ಲಿ ಮತ್ತೆ ಸಣ್ಣ ಸಣ್ಣ ಪುಟ್ಟ ಉದ್ಯೋಗಗಳು ನಡೀತಾವು. ಯುವಕರಿಗೆ ಏನೋ ಬೋಟಿಂಗ್ ತೊಗೊಂಡು ಹೋಗೋದಾಗಲಿ, ಮತ್ತೊಂದು ಮಾಡೋಕ್ಕಾಗಲಿ, ಉದ್ಯೋಗ ಎಷ್ಟೋ ಮಂದಿಗೆ, ಒಂದು ಹತ್ತು ಮಂದಿಗೆ ಹತ್ತಲಿ, ಒಂದು ಹದಿನೈದು ಮಂದಿಗೆ ಹತ್ತಲಿ, ಉದ್ಯೋಗ ಸೃಷ್ಟಿ ಆಕೈತಿ. ಮತ್ತು ರೆಸ್ಟೋರೆಂಟ್ಸ್ ಮಾಡೋಕೆ ಅನುಕೂಲ ಅವಕಾಶ ಅದಾವು. ಏನು ಬೇಕಾದಂದ್ರೆ ಅಂಥವು ಮಾಡೋಕೆ ಅನುಕೂಲ ಆಕ್ಕವು.